ಸ್ನೇಹಿತರೆ, ವನ್ಯಯಾನಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಕರ್ನಾಟಕದ ಹೃದಯ ಭಾಗದಲ್ಲಿ ಮೈಸೂರಿನ ದಸರಾ ಮಹೋತ್ಸವದ ಮಧ್ಯೆ ಹೆಮ್ಮೆಯ ಮತ್ತು ಶಕ್ತಿಯ ಪ್ರತೀಕವಾಗಿ ಒಂದು ಹೆಸರು ಎದ್ದು ಕೇಳುತ್ತಿತ್ತು, ಅದೇ ಅರ್ಜುನ. ಅದು ಕೇವಲ ಆನೆಯಲ್ಲ, ಅದು ಮೈಸೂರಿನ ಹೆಮ್ಮೆ. ಅದು ದಸರಾ ಉತ್ಸವದ ನಂಬಿಕಸ್ಥ ಯೋಧ. ಅವನ ಹೆಜ್ಜೆ ಬಿದ್ದರೆ ಭೂಮಿಯೇ ಕಂಪಿಸುತ್ತಿತ್ತು. ಹೌದು, ದಸರಾ ಮೆರವಣಿಗೆಗೆ ಇವನದ್ದೇ ಪ್ರಧಾನ ಆಕರ್ಷಣೆ. ಚಿನ್ನದ ಅಂಬಾರಿಗೆ ಇವನೇ ಸರಿಸಾಟಿ. ಇವನ ಶಿಸ್ತು ಮತ್ತು ಗಾಂಭೀರ್ಯದ ನಡಿಗೆಗೆ ಇವನದೇ ಒಂದು ಛಾಪು ಮೂಡಿಸಿದ್ದ. ಅದು 1968. ಕಾನನಕೋಟೆ ಎಂಬ ಅರಣ್ಯದಲ್ಲಿ ಅರಣ್ಯಾಧಿಕಾರಿಗಳು ಸರ್ಕಾರದ ಒಪ್ಪಿಗೆ ಮೇರೆಗೆ ಆನೆಗಳನ್ನು ಸೆರೆ ಹಿಡಿಯಲು ಖೆಡ್ಡಾ ಆಪರೇಷನ್ ಅನ್ನು ನಡೆಸಿದ್ದರು. ಹೀಗೆ ನಡೆಸಿದ ಕಾರ್ಯಾಚರಣೆಯಲ್ಲಿ ಒಂದು ಆನೆ ಸೆರೆ ಸಿಕ್ಕಿತ್ತು. ಆದರೆ ಯಾರಿಗೂ ತಿಳಿದಿಲ್ಲವಾಗಿದ್ದು ಅದು ಮುಂದೆ ಕರ್ನಾಟಕದ ದಸರಾ ಉತ್ಸವದಲ್ಲಿ ಎಂತಹ ಹೆಸರು ಮಾಡುತ್ತದೆ ಎಂದು. ಹೀಗೆ ಸೆರೆ ಸಿಕ್ಕ ಆನೆಯೇ ಅರ್ಜುನ. ಕಾನನಕೋಟೆಯಲ್ಲಿ ಸೆರೆ ಹಿಡಿದ ನಂತರ ಅವನನ್ನು ದಬರೆ ಅರಣ್ಯ ಶಿಬಿರಕ್ಕೆ ತರಬೇತಿಗೆ ಕಳುಹಿಸಲಾಯಿತು. ಅಲ್ಲಿ ಇವನ ತೀವ್ರ ಶಿಸ್ತು, ಶಾಂತಿ ಮತ್ತು ಸೇವಾ ಭಾವನೆಯನ್ನು ನೋಡಿ ಅಲ್ಲಿನ ಅರಣ್ಯಾಧಿಕಾರಿಗಳು ಮತ್ತು ಮಾವುತರು ಬೆರಗಾದರು. ಸ್ನೇಹಿತರೆ, ನಿಮಗೆ ಈ ಆನೆಗೆ ಅರ್ಜುನ ಎಂಬ ಹೆಸರು ಏಕೆ ಬಂತು ಗೊತ್ತಾ? ನಮ್ಮ ಭಾರತ ಸಂಸ್ಕಾರಗಳಿಂದ ತುಂಬಿದ ದೇಶ. ನಮ್ಮ ಭಾರತ ಇತಿಹಾಸದಲ್ಲಿ ಎರಡು ಮಹಾನ್ ಪುರಾಣ ಕಥೆಗಳಿವೆ. ಒಂದು ರಾಮಾಯಣವಾದರೆ ಇನ್ನೊಂದು ಮಹಾಭಾರತ. ಈ ಮಹಾಭಾರತದಲ್ಲಿ ಒಬ್ಬ ಯೋಧನಿದ್ದ, ಧೈರ್ಯ, ಶಕ್ತಿ ಮತ್ತು ಗಾಂಭೀರ್ಯಕ್ಕೆ ಹೆಸರುವಾಸಿಯಾಗಿದ್ದ. ಅವನೇ ಪಾಂಡುಪುತ್ರ ಅರ್ಜುನ. ಅವನ ಗುಣವನ್ನೇ ಹೋಲುವ ಇವನಿಗೂ ಸಹ ಅರ್ಜುನ ಎಂಬ ಹೆಸರಿಡಲಾಯಿತು. ಹಿಂದೆ ಇವನಂಥ ಪರಾಕ್ರಮಿ ಹುಟ್ಟಿಲ್ಲ, ಮುಂದೆ ಹುಟ್ಟುವುದೂ ಇಲ್ಲ. 2011 ಅಕ್ಟೋಬರ್ ತಿಂಗಳು ಇಡೀ ಕರ್ನಾಟಕದೆಲ್ಲೆಡೆ ದಸರಾ ಸಂಭ್ರಮವು ಸದ್ದು ಮಾಡಿತ್ತು. ಚಾಮುಂಡಿ ತಾಯಿಯನ್ನು ಕೂರಿಸಿಕೊಂಡ ಚಿನ್ನದ ಅಂಬಾರಿಯನ್ನು ಬಲರಾಮ ಎಂಬ ಆನೆ ಹೊತ್ತು ಮೆರೆಯುತ್ತಿತ್ತು. ಆದರೆ ದಸರಾ ಮಂಡಳಿಯವರಿಗೆ ಒಂದು ಚಿಂತೆ ಕಾಡುತ್ತಿತ್ತು. ಬಲರಾಮನಿಗೆ ವಯಸ್ಸಾಯಿತು, ಮುಂದೆ ಯಾರಿಂದ ಅಂಬಾರಿ ಹೋರಿಸುವುದು ಎಂದು. ಆಗ ನೆನಪಾದವನೇ ಈ ಅರ್ಜುನ.
ಕೊನೆಗೂ ಆ ಸಮಯವು ಬಂದೇ ಬಿಟ್ಟಿತ್ತು. ಅಕ್ಟೋಬರ್ 24, 2012ರ ದಸರಾ ಸಂಭ್ರಮದಲ್ಲಿ ಅರ್ಜುನ 750 ಕೆಜಿ ಅಂಬಾರಿಯನ್ನು ಹೊತ್ತು ಹೊರಟೇ ಬಿಟ್ಟ. ಬಾಲರಾಮನನ್ನು ಸೇರಿ ಎಷ್ಟೋ ಆನೆಗಳು ಅಂಬಾರಿಯನ್ನು ಹೊತ್ತಿರಬಹುದು, ಮುಂದೆ ಎಷ್ಟೋ ಆನೆಗಳು ಅಂಬಾರಿಯನ್ನು ಹೊರಬಹುದು. ಆದರೆ ಅರ್ಜುನ ಅಂಬಾರಿಯನ್ನು ಹೊತ್ತು ನಡೆದು ಬರುವಾಗ ತೋರುವ ಗಾಂಭೀರ್ಯವೇ ಬೇರೆ. ಅವನ ನಡಿಗೆ ಮತ್ಯಾವ ಆನೆಯಿಂದಲೂ ತೋರಲು ಸಾಧ್ಯವೇ ಇಲ್ಲ. ಈ ಗಾಂಭೀರ್ಯದಿಂದಲೇ ಅವನು 8 ವರ್ಷಗಳ ಕಾಲ ಅಂಬಾರಿಯನ್ನು ಹೊತ್ತು ಮೆರೆದ. ಅದಷ್ಟೇ ಅಲ್ಲ ಸ್ನೇಹಿತರೆ, ಅರ್ಜುನ ಅದೆಷ್ಟೋ ಅರಣ್ಯ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದ. ಅದೆಷ್ಟೋ ಪುಂಡಾನೆಗಳನ್ನು ಸೆರೆ ಹಿಡಿಯುವುದರಲ್ಲಿ ಆತನ ಪಾತ್ರ ಬಹುಮುಖ್ಯವಾಗಿತ್ತು. ಹೀಗೆ ಅದೆಷ್ಟೋ ಹುಲಿಗಳನ್ನು ಸೆರೆ ಹಿಡಿದು ಹೆರೆಮುಡಿ ಕಟ್ಟುವುದರಲ್ಲಿ ಆತನ ಪಾತ್ರ ಬಹುಮುಖ್ಯವಾಗಿತ್ತು. ದಿನಾಂಕ 4/12/2023 ಹಾಸನ ಜಿಲ್ಲೆಯ ಸಕಲೇಶಪುರದಲ್ಲಿ ಕಾಡಾನೆಗಳ ಹಾವಳಿಯಿಂದ ಅಲ್ಲಿಯ ಜನರು ಬೇಸತ್ತು ಅರಣ್ಯಾಧಿಕಾರಿಗಳಿಗೆ ಒಂದು ದೂರನ್ನು ನೀಡಿದ್ದರು. ಅರಣ್ಯ ಅಧಿಕಾರಿಗಳು ಆ ದೂರಿನ ಮೇರೆಗೆ ಅಲ್ಲಿನ ಆನೆಗಳನ್ನು ಸೆರೆ ಹಿಡಿಯಲು ತಮ್ಮ ಆನೆಗಳೊಂದಿಗೆ ಆಗಮಿಸಿದ್ದರು. ಆದರೆ ಅಲ್ಲಿ ವಿಧಿಯಾಟವೇ ಬೇರೆಯಾಗಿತ್ತು. ಆನೆಗಳ ಗುಂಪಿನಲ್ಲಿ ಅರ್ಜುನನದು ಬಹುಮುಖ್ಯ ಪಾತ್ರವಾಗಿತ್ತು. ಮದವೇರಿ ಬಂದ ಆನೆಯನ್ನು ಎದುರಿಸಲಾಗದೆ ಅರ್ಜುನ ಮಡಿದನು. ಆದರೆ ಅವನ ಸಾವು ಬಲಹೀನತೆಯಿಂದ ನಡೆಯಲಿಲ್ಲ. ಅವನ ಜೊತೆಯಲ್ಲಿದ್ದವರಿಂದಲೇ ಅವನಿಗೆ ಮೋಸವಾಯಿತು. ಅಲ್ಲಿದ್ದ ಅಧಿಕಾರಿಗಳು ಮತ್ತು ವೈದ್ಯರಿಂದಲೇ ಆದ ನಿರ್ಲಕ್ಷ್ಯದಿಂದ ಅವನ ಮರಣ ನಿಶ್ಚಯವಾಯಿತು. ಈ ಹೇಳಿಕೆಗಳೆಲ್ಲವೂ ಒಂದು ಕಡೆಯಾದರೆ ಅಂದೇ ಅವನ ಸಾವು ಎಂದು ವಿಧಿಲಿಖಿತವಾಗಿತ್ತು. ಹೀಗೆ 64ನೇ ವಯಸ್ಸಿಗೆ ತನ್ನ ಪ್ರಾಣವನ್ನು ಕಳೆದುಕೊಂಡ ಅರ್ಜುನ ಕನ್ನಡಿಗರ ಎದೆಯಲ್ಲಿ ಅಜರಾಮರ. ಸ್ನೇಹಿತರೆ, ಇದಾಗಿತ್ತು ಮಹಾನ್ ಅರ್ಜುನನ ಕುರಿತಾದ ಕೆಲವು ರೋಚಕ ವಿಷಯಗಳು. ಇದೇ ರೀತಿ ವನ್ಯಜೀವನದ ಕುರಿತು ರೋಚಕ ಸಂಗತಿಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.